ಏನ್ ಮೊಟ್ಟ ಮೊದಲೇದಾಗಿ ಮಹಾತ್ಮ ಗಾಂಧಿ ಕಾಂಗ್ರೆಸ್ಗೂ ಇವತ್ತಿನ ಕಾಂಗ್ರೆಸ್ಗೂ ಭಾಳ ವ್ಯತ್ಯಾಸ ಇದೆ ಅಸಲಿ ಕಾಂಗ್ರೆಸ್ಸು ನಕಲಿ ಕಾಂಗ್ರೆಸ್ಗೆ ಭಾಳ ವ್ಯತ್ಯಾಸ ಇದೆ ಅದರ ತತ್ವ ಆದರ್ಶಗಳ ತದ್ವಿರುದ್ಧವಾಗಿ ಇವರು ನಡ್ಕೊಳ್ತಾ ಇದ್ದಾರೆ ಕರ್ನಾಟಕ ರಾಜ್ಯದ ಆಡಳಿತವೇ ಅದಕ್ಕೆ ಸಾಕ್ಷಿ ಸಂವಿಧಾನದಲ್ಲಿ ನಂಬಿಕೆ ಇಲ್ಲ ಅಂಬೇಡ್ಕರ್ ಬಗ್ಗೆ ವಿಶ್ವಾಸ ಇಲ್ಲ ಕಾನೂನು ರೀತಿಯಲ್ಲಿ ಆಡಳಿತ ಇಲ್ಲ ಕಾನೂನು ಸುವ್ಯವಸ್ಥೆ ಹದಗೆಡದಿಂದ ಹಿಡಿದು ಎಲ್ಲ ಇಲಾಖೆಯಲ್ಲಿ ಎಲ್ಲ ನಿಗಮಗಳಲ್ಲಿ ಇವತ್ತು ಭ್ರಷ್ಟಾಚಾರ ಆಗ್ತಿರುವಂಥದ್ದು ನೋಡ್ತಾ ಇದ್ದೇವೆ ಯಾವ ದಿನ ದಿನರ ಬಡವರ ಹೆಸರಿನಲ್ಲಿ ಇವರು ಮತ ಪಡ್ಕೊಂಡಿದ್ದಾರೆ ಅವರಿಗೆ ಒದಗಿಸಿರುವ ಅನುದಾನವನ್ನೇ ಇವತ್ತು ಭ್ರಷ್ಟಾಚಾರದಲ್ಲಿ ಇವತ್ತು ಆ ನಿಗಮಗಳು ಮುಳುಗಿರುವುದು ನೋಡಿದ್ರೆ ಇವತ್ತು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಇವತ್ತು ಭಾಳ ದೊಡ್ಡ ಅನ್ಯಾಯ ಈ ಸರ್ಕಾರದಿಂದ ಆಗ್ತಾಯಿದೆ ಮಹಾತ್ಮ ಗಾಂಧೀಜಿ ಅವರು ಏನು ಒಂದು ಸುರಾಜ್ಯದ ಒಂದು ಕಲ್ಪನೆ ಕಂಡಿದ್ದರು ಅದರ ತದ್ವಿರುದ್ಧವಾಗಿ ವಿರುದ್ಧವಾಗಿ ಅವರು ನಡ್ಕೊಳ್ತಾ ಇದ್ದಾರೆ ಇದು ಒಂದು ಭಾಗ ಆದರೆ ಈ ಅಧಿವೇಶನಕ್ಕೆ ಸರ್ಕಾರ ದುಡ್ಡನ್ನು ಬಳಕೆ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅವರು ಹದಿನೈದು ಸತಿನೋ ಹದಿನಾರು ಸತಿನೋ ಬಜೆಟ್ ಮಂಡನೆ ಮಾಡಣ ಅಂತ ಹೇಳ್ಕೊಳ್ತಾರೆ ಯಾವ ಹೆಡ್ಡಿನಲ್ಲಿ ಇದಕ್ಕೆ ಒದಗಿಸಿದ್ರು ಹಣ ಈಗ ಹೆಂಗೆ ಬಿಡುಗಡೆ ಮಾಡಿದರು ಯಾವ ಕಾನೂನಲ್ಲಿದೆ ಇದು ಹೇಳ್ಬೇಕಲ್ಲ ರಾಜಕೀಯ ಸಮ್ಮೇಳನಗಳಿಗೆ ಈ ಥರ ಸರ್ಕಾರದ ಹಣ ಬಳಕೆ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಅವ್ರು ಉತ್ತರ ಕೊಡೋದು ಗಾಂಧೀಜಿಯವ್ರ ಹೆಸರಲ್ಲಿ ಸಮಾವೇಶ ಮಾಡ್ತಾರೆ ಅವ್ರು ಒಂದು ಬ್ಯಾನರ್ ಬಾವುಟ ಕೂಡ ಸರ್ ಇವರೇ ದೊಡ್ಡ ದೊಡ್ಡ ಕಟೌಟ್ ಹಾಕಿತ್ತಾರೆ ಅದೇ ಹೇಳಿದ್ನಲ್ಲ ಮಹಾತ್ಮ ಗಾಂಧೀಜಿಯನ್ನು ಮರೆತು ಆಗಿದೆ ಅವರು ಈ ಮಹಾತ್ಮ ಗಾಂಧೀಜಿನ ಒಂದು ಮುಂದಿಟ್ಟುಕೊಂಡು ತಮ್ಮ ಅಧಿವೇಶನಗಳನ್ನು ಮಾಡ್ಕೊಳ್ತಾ ಇದ್ದಾರೆ ತಮ್ಮ ಬ್ಯಾನರು ತಮ್ಮ ಇದು ಇಟ್ಕೊಂಡು ಬ್ಯಾನರ್ಗಳನ್ನು ಮಾಡ ಅದಕ್ಕೆ ಅಸ್ಲಿ ಮತ್ತು ನಕಲಿ ಅಸ್ಲಿ ಗಾಂಧಿ ಹೆಸರಿನಲ್ಲಿ ನಕಲಿ ಅಧಿವೇಶನ ನಡೀತಾ ಇದ್ದಾರೆ ಎಲ್ಲಾದರೂ ಸಮಾವೇಶ ಶಕ್ತಿ ಪ್ರದರ್ಶನ ಸರ್ಕಾರದ ದುಡ್ಡು ಹಣದ ಒಂದು ಬಲದಿಂದ ಅದು ತೋರಿಸ್ತಾ ಇದ್ದಾರೆ ಅದ್ಯಾವುದು ಶಾಶ್ವತ ಅಲ್ಲ ಅವ್ರಿಗೆ ಗೊತ್ತಿದೆ ಜನ ಸಂಪೂರ್ಣವಾಗಿ ಭ್ರಮ ನಿರಸನಗೊಂಡಿದ್ದಾರೆ ರೈತರಿಂದ ಹಿಡಿದು ಯುವಕರಿಂದ ಹಿಡಿದು ಎಲ್ಲ ಎಸ್ ಸಿ ಎಸ್ ಟಿ ಜನ ಭ್ರಮ ನಿರಸನಗೊಂಡಿದ್ದು ಗೊತ್ತಿದೆ ಅವ್ರಿಗೆ ಅದಕ್ಕೆ ಅದಕ್ಕೆ ಅದನ್ನು ಮರಿಮಾಚುವ ರೀತಿಯಲ್ಲಿ ಸಮಾವೇಶಗಳನ್ನು ಮಾಡಿ ನಮ್ಮ ಶಕ್ತಿ ಇನ್ನೂ ಇದೆ ಅನ್ನೋ ಒಂದು ತೋರಿಸುವಂಥ ಒಂದು ವ್ಯರ್ಥ ಪ್ರಯತ್ನ ಮಾಡ್ತಾ ಇದ್ದಾರೆ ಆಡಳಿತಾವಧಿಯಲ್ಲಿ ವಿರೋಧ ಪಕ್ಷದ ಶಾಸಕರ ಮೇಲೇನೆ ಒಂದು ರಾತ್ರಿ ಇನ್ನೂರ ಆರ್ನೂರು ಕಿಲೋಮೀಟರ್ ಸಿಟಿ ನಿಮಗೂ ಗೊತ್ತಿದೆ ಸರ್ ಮಾತಾಡಿದ್ರೆ ಆಲ್ರೆಡಿ ಈಗ ಮುನ್ರತ್ನ ಅವರ ತಲೆಗೆ ಮೊಟ್ಟೆ ಹೊಡೆಯುವಂತ ಪ್ರಯತ್ನ ಕೂಡ ಅದು ಪ್ರಚೋದನಕಾರಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ